ರಾಜಕೀಯ ಗೊತ್ತಿಲ್ಲ ಅಂತ ಅಂದರೆ ರಾಜಕೀಯ ಗೊತ್ತಿರೋದಕ್ಕೆ ಕೂತಿ ಚರ್ಚೆ ಮಾಡಿ.
ರಾಜಕಾರಣ ನಾನು ಯಾರ ತಕ ಕಲಿಬೇಕು ಕಲ್ತಿದ್ದೀನಿ, ನಂಗೆ ರಾಜಕೀಯ ಮಾಡೋದು ಗೊತ್ತಿದೆ.
ರಾಜಕೀಯ ಅನ್ನೋ ಮಳೆ ನೀರಲ್ಲಿ ಇವಾಗ ಬೆಳೆದಿರ್ತಕ್ಕಂಥ ಸಸಿ ನೀವು.
ನಾನು ಇವಾಗ ಬೆಳೀತಾ ಇರೋ ಸಸಿ ಅನ್ನೋ ಥರ ಹೇಳಿದ್ದಾರೆ. ಅರ್ಥ ಆಯ್ತಾ? ಇವರು 50 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರಾ? ಇವರೇನು ಆಲದ ಮರನ? ಬಹುಶಃ ನಾನು ರಾಜಕೀಯ ಪ್ರಾರಂಭ ಮಾಡಿದಾಗ ಬಹುಶಃ ಪಾಪಣ್ಣರೆಲ್ಲಾದರೂ ಆಟ ಆಡ್ಕೊಂಡಿದ್ರು ಅನ್ಸುತ್ತೆ, ಎಲ್ಲಿ ಗ್ರೌಂಡಲ್ಲಿ. ಅವ್ರಿಗೆ ರಾಜಕೀಯನೇ ಗೊತ್ತಿರಲಿಲ್ಲ. ಈ ಸತಿ ಗೆದ್ಬಿಟ್ಟು ಈ ದೊಡ್ಡ ದೊಡ್ಡ ಪದ ಎಲ್ಲ ಉಪಯೋಗಿಸ್ಬಾರ್ದು. ನಮಸ್ಕಾರ. ಇವತ್ತು ಒಂದು ವಿಚಾರ ನಿಮ್ಮಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ಬಂದಿದ್ದೀನಿ. ವಿಚಾರ ಏನಪ್ಪ ಅಂತಂದರೆ, ನಮ್ಮ ನೆಲಮಂಗಲ ತಾಲೂಕಿನ JDS ಅಧ್ಯಕ್ಷರಾದಂಥ ಏನು ಯುವ ಘಟಕದ ಅಧ್ಯಕ್ಷರಾದಂಥ ಪಾಪಣ್ಣಿಯವರು ಕೆಲವೊಂದು ಹೇಳಿಕೆ ಒಂದು ದಿವಸ ಎರಡು ದಿವಸ ಹಿಂದೆಗಡೆ ಹೇಳಿಕೊಂಡಿರ್ತಾರೆ. ಆ ಹೇಳಿಕೆ ಏನು ಹೇಳಿರ್ತಾರೆ ಅಂತಂದರೆ, ನಾನು ಏನು ಇವರು ದೇವೇಗೌಡರ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ, ಹಾಗೆ ನಿಖಿಲ್ ಬಗ್ಗೆ ಏನೋ ಹೇಳಿರೋ ಮಾತ್ರಲ್ಲಿ ಅವರು ಏನದು ನಾಲ್ಗೆ ಹಿಡಿತಾ ಹಿಡಿದು ಮಾತಾಡಬೇಕು ಅಂತ ಹೇಳಿರ್ತಾರೆ. ಒಂದು ಪಾಯಿಂಟು. ಇನ್ನೂ ಒಂದು ಏನು ಹೇಳ್ತಾರೆ ಅಂತಂದರೆ, ನಾನು ಏನೋ ಬೆಳೀತಾರ ಸಸಿ ಅಂತ ಹೇಳಿದ್ದಾರೆ. ಆಮೇಲೆ ರಾಜಕೀಯ ಕಲ್ತ್ಕೋಬೇಕಾಗತ್ತೆ ಆಚೆಗಡೆ, ಇವ್ರು ತಿಳ್ಕೋಬೇಕು, ರಾಜಕೀಯ ಇವ್ರಿಗೆ ಗೊತ್ತಿಲ್ಲ, ಕೇಳಿ ಮಾಡಿ ಮಾತಾಡಬೇಕು ಅಂತ ಒಂದು ಹೇಳಿದ್ದಾರೆ. ಆಮೇಲೆ ನನಗೆ ಯಾರು ಎಲೆಕ್ಷನಲ್ಲಿ ನನಗೆ ವಿರುದ್ಧವಾಗಿ ನನಗೆ ಇಲ್ಲಿ ನಡೆಸ್ಕೊಂಡ್ರು ಅವರ ಹೆಸರುಗಳನ್ನ ಹೇಳಬೇಕು ನೀವು ಅಂತೇಳಿ ಕೆಲವೊಂದು ವಿಚಾರಗಳನ್ನ ನಾನು ಚರ್ಚೆ ಮಾಡಿರ್ತಾರೆ. ಇವರಿಗೆ ಒಂದೊಂದಾಗಿ ನಾನು ಉತ್ತರ ಕೊಡೋಕೆ ಬರ್ತೀನಿ. ನಾನು ದೇವೇಗೌಡರ ಬಗ್ಗೆ ಆಗಲಿ, ಕುಮಾರಸ್ವಾಮಿ ಬಗ್ಗೆ ಆಗಲಿ, ಯಡಿಯೂರಪ್ಪ ಬಗ್ಗೆ ಆಗಲಿ, ಯಾವುದು ನಾನು ಅವಹೇಳನಕಾರಿ ಒಂದು ಮಾತುಕತೆ ಆಗಲಿ, ಅವರ ವೈಯಕ್ತಿಕ ಚರ್ಚೆ ಯಾವುದು ಮಾಡಿಲ್ಲ. ಕೆಲಸ ಮಾಡಿಲ್ಲ ಅಂತ ಹೇಳಿದ್ದೀನಿ ಹೊರತು ಇಲ್ಲಿ ಕೆಲಸ ಮಾಡೋ ವಿಚಾರಕ್ಕೆ ದೊಡ್ಡೋರು ಚಿಕ್ಕವರು ಅಂತ ಬರಲ್ಲ. ಯಾಕೆ ಅಂತ ಅಂದರೆ, ಸಾರ್ವಜನಿಕ ಜೀವನದಲ್ಲಿ ರಾಜಕೀಯವಾಗಿ ನಾವು ಮುಂದೆ ಬಂದು ಕೆಲಸ ಮಾಡ್ತೀವಿ ಅಂತ ಬಂದಾಗ ಕೆಲಸ ಮಾಡಿದ್ರೆ ಸ್ವೀಕಾರ ಮಾಡ್ತಾರೆ, ಕೆಲಸ ಮಾಡಿದ್ರೆ ತಿರಸ್ಕರಿಸ್ತಾರೆ. ಅವರು ದೊಡ್ಡೋರಿರಲಿ ಚಿಕ್ಕರಿರಲಿ. ಆದರೆ ಇದರಲ್ಲಿ ಯಾವುದು ತಪ್ಪು ಅಂತೇನು ಕಂಡು ಬರ್ತಿಲ್ಲ. ಬಹುಶಃ ಪಾಪಣ್ಣಿಯವರಿಗೆ ಇದು ವಿಚಾರ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಆಮೇಲೆ ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ಇವಾಗ ಬೆಳೀತಾ ಇರೋ ಸಸಿ ಅನ್ನೋ ಥರ ಹೇಳಿದ್ದಾರೆ. ಅರ್ಥ ಆಯ್ತಾ? ಇವರು 50 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರಾ? ಇವರೇನು ಆಲದ ಮರನ? ಯಾವರು ಈ ಸತಿ ಗೆದ್ದಿರೋದು? ನಾನು 20 ವರ್ಷ ರಾಜಕೀಯ ಮಾಡ್ಕೊಂಬಂದ ಇದ್ದೀನಿ. ಬಹುಶಃ ನಾನು ರಾಜಕೀಯ ಪ್ರಾರಂಭ ಮಾಡಿದಾಗ ಬಹುಶಃ ಪಾಪಣ್ಣರೆಲ್ಲಾದರೂ ಆಟ ಆಡ್ಕೊಂಡಿದ್ರು ಅನ್ಸುತ್ತೆ, ಎಲ್ಲಿ ಗ್ರೌಂಡಲ್ಲಿ. ಅವ್ರಿಗೆ ರಾಜಕೀಯನೇ ಗೊತ್ತಿರಲಿಲ್ಲ. ಈ ಸತಿ ಗೆದ್ಬಿಟ್ಟು ಈ ದೊಡ್ಡ ದೊಡ್ಡ ಪದ ಎಲ್ಲ ಉಪಯೋಗಿಸ್ಬಾರ್ದು. ಯಾಕೆಂದರೆ ರಾಜಕಾರಣ ನಾನು ಯಾರ ತಕ ಕಲಿಬೇಕು ಕಲ್ತಿದ್ದೀನಿ, ನಂಗೆ ರಾಜಕೀಯ ಮಾಡೋದು ಗೊತ್ತಿದೆ. ಅರ್ಥ ಆಯ್ತಾ? ನಿಮ್ಗೆ ಆ ಥರ ಏನಾದರೂ ಮಾತಾಡಬೇಕು ಅಂತಂದರೆ ಎದುರುಗಡೆನೆ ಬನ್ನಿ. ಇನ್ನೊಂದು ಮೇಯ್ನ್ ಮುಖ್ಯ ಏನಂತಂದರೆ, ಇವಾಗ ಏನು ನಾಲಿಗೆ ಅಂತ ಹೇಳಿದ್ದೀರಾ, ಇದೇ ನಾಲಿಗೆ ಇಟ್ಕೊಂಡು ನನ್ನ ಹತ್ರ ಅಧ್ಯಕ್ಷ ಪೋಸ್ಟ್ ಕೊಟ್ಬಿಡಿ, ತಿರ್ಗಾ ಮತ್ತೆ ಏನದು ನನಗೆ 2 ಕೋಟಿ ಅನುದಾನ ಹಾಕ್ಸ್ಕೊಡಿ, ಕಾಂಗ್ರೆಸ್ಗೆ ಬರ್ತೀನಿ ಅಂತ ಅಂದ್ಬಿಟ್ಟು ನೀವು ಬಂದಿದ್ರಲ್ಲಪ್ಪ, ಅವತ್ತು ಈ ನಾಲ್ಗೆ ಹಿಡ್ತಾ ಎಲ್ಲೋಪ್ಪ ಹೋಗಿದ್ದು ಪಾಪಣ್ಣಿ? ಹಾಂ, ಜ್ಞಾಪಕ ಇರಲಿಲ್ಲ ನಿಂಗೆ ಅವತ್ತು?
ಇದೇ ನಾಲ್ಗೆಲ್ಲಿ ನಿನಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಗರಸಭೆ ಅಧ್ಯಕ್ಷನ ಮಾಡಿಸ್ಬಿಟ್ರೆ ಅವಾಗ ಕುಮಾರಸ್ವಾಮಿನೂ ಬರಲ್ಲ, ದೇವೇಗೌಡರು ಬರಲ್ಲ, ಆಮೇಲೆ ಮತ್ತೆ ಇವರು ನಮ್ಮ ನಿಖಿಲು ಬರಲ್ಲ. ಆವಾಗ ನಿನಗೆ ಅಧ್ಯಕ್ಷ ಪೋಸ್ಟ್ ಕೊಟ್ಟರೆ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅನ್ನೋ ಥರ ಹೇಳ್ತೀಯ. ಹಾಂ, ನಾನೇನು ನಿನಗೆ ಎಲ್ಲೆಡ್ಕೆ ಹಾಕ್ಬಿಟ್ಟು ಕಾಂಗ್ರೆಸ್ ಕರೆದಿದ್ವಾ? ನೀನೇ ಬರ್ತೀನಿ ಅಂತ ಅಂದ್ಬಿಟ್ಟು ಒಪ್ಕೊಂಡು 4-5 ದಿವಸ ನಮ್ಮ ಹತ್ರ ಸತತವಾಗಿ, ಏನು ಒಂದೆರಡು ದಿವಸ ಅಲ್ಲಪ್ಪ ನೀನು, 4-5 ಸತತವಾಗಿ ನನ್ನ ಟಚಲ್ಲಿದ್ದೆ, ಮಾತಾಡಿದೆ. 4 ಜನ ವ್ಯಕ್ತಿಗಳಿದ್ವು, ನಿನ್ನನ್ನು ಸೇರಿಸಿ ನನ್ನನ್ನು ಸೇರಿಸಿ. ಅವರಿಬ್ಬರು ವ್ಯಕ್ತಿ ವಿಚಾರ ಬೇಡ ಇವಾಗ, ಅರ್ಥ ಆಯ್ತಾ? ಏನಪ್ಪ ನಮ್ಮ ಹತ್ರ ಮಾತಾಡ್ತೀನಿ ನೀನು ಅವತ್ತು ಏನು ಹೇಳಿದೆ? ಅಣ್ಣ ಇವತ್ತು ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂತ ಇದ್ದೀನಿ, ನಾಳೆಯಿಂದ DK Shivakumar ಅನ್ಬೇಕಲ್ಲ ಅಣ್ಣ ಅಂತ ಅಂದ್ಬಿಟ್ಟು ನಾಳೆ ಹೋಗಿ ಸೇರ್ಪಡೆ ಆಗೋಣ ಅಂತ ರೆಡಿ ಇದ್ದೀನಿ ಅಂತ ಹೇಳ್ಬಿಟ್ಟು ತಿರ್ಗಾ ಬೆಳಿಗ್ಗೆ ಇನ್ನೊಂದು ಬಣ್ಣ ಬದಲಾಯಿಸ್ದೆ. ಹಾಂ, ಎಷ್ಟು ಸರಿ ಬಣ್ಣ ಬದಲಾಯಿಸ್ತೀಯಾ ನೀನು? ಹಾಂ, MLA election ಒಂದ್ಸತಿ ಏನು ಮಾಡಿದೆ ಸ್ಟಾರ್ಟಿಂಗಲ್ಲಿ, ಈಗ DK Shivakumar ಮನೇಲಿ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಎಲ್ಲ ಬಂದಿತ್ತಾನೆ, ಪ್ರೆಸ್ ಮೀಟ್ ಮಾಡುವಾಗ ಹೋಗಿ ಯಾಕೆ ಹಿಂದೆಡೆ ಕೂತ್ಕೊಂಡೆ? ಹಾಂ, ಅವತ್ತು ನಿನ್ಗೆ ಜ್ಞಾನ ಇರಲಿಲ್ವಾ? ಬರಬಾರ್ದು ಅಂದ್ಬಿಟ್ಟು DK Shivakumar ಮೈ ನೋಡ್ಕೊಂಬರಕ್ಕೆ ಬಂದಿದ್ದಲ್ಲ ನೀನು. ಹಾಂ, ನೀನು ಪಕ್ಷ ಸಂಘಟನೆ ಮಾಡೋರು, ಆಮೇಲೇನು ಯುವ ಘಟಕದ ಅಧ್ಯಕ್ಷ ಅಂತ ಹೇಳಿ. ಹಾಂ, ಇವೆಲ್ಲ ದಯವಿಟ್ಟು ತುಂಬ ಹೆಚ್ಚಿಗೆ ಆಯಿತು, ಸುಮ್ಮನೆ ಖಾಲಿ ಡಬ್ಬ ಬಾರಿಸ್ಬೇಡಮ್ಮ ನೀನು, ಅರ್ಥ ಆಯ್ತಾ? ಏನೋ ವಿಚಾರ ಇದ್ದರೆ ಮಾತಾಡು, ಅರ್ಥ ಆಯ್ತಾ? ನಾನು ಆಮೇಲೆ ಇನ್ನೊಂದು ವಿಚಾರ ಏನದು, ನಿಮ್ಗೆ 4 ಜನ ತೊಂದರೆ ಕೊಟ್ಟವ್ರು ಯಾರು ಅಂತ ಕೇಳ್ತಿದ್ಯಾ? ಹಾಂ, 4 ಜನ ತೊಂದರೆ ಕೊಟ್ಟವ್ರನ್ನ ಯಾರು ಅಂತ ಹೇಳ್ಬಿಟ್ಟು ಬೆಂಕಿ ಇಟ್ಬಿಟ್ಟು ಬಿಸಿ ಕಾಯಿಸ್ಕೊಂಡು ಕೊಟ್ಟಿದ್ಯಾ ನೀನು? ಹಾಂ, ಆ ವಿಚಾರ ಏನಕ್ಕೆ ಬಂತು ಅಂತ ಗೊತ್ತಿಲ್ಲಮ್ಮ ನಿನಗೆ? ತಿಮ್ರಾಯಪ್ಪರು ನನಗೆ ಅನ್ಲಾಯಕ್ ಅಂತ ಹೇಳಿದ್ದಕ್ಕೆ ಆ ವಿಚಾರಕ್ಕೆ ಪ್ರಸ್ತಾಪ ಮಾಡಿ ಅದು 5 ವರ್ಷದಿಂದ ನಡೆದಿರೋಂಥ ವಿಚಾರ, ದಯವಿಟ್ಟು ನನಗದು ಬೇಡ, ನನಗೆ ಆ ವಿಚಾರ ಅಂದ್ಬಿಟ್ಟು ನಾನು ಹೇಳಿದ್ದೀನಿ ಅವತ್ತು. ಯಾಕೆ ನಾನು ಅದೆಲ್ಲ ಮರ್ತ್ಬಿಟ್ಟಿದ್ದೀವಿ. ತಿರ್ಗಾ ನೀನು ಆ ವಿಚಾರ ಕೆಣಕ್ತಾ ಇದೀಯ ಅಂತಂದರೆ ನಿನ್ನ ಮನಸ್ಥಿತಿ ಯಾವ ಥರ ಅಂತ ಹೇಳು ನೋಡೋಣ, ಯಾವ ಥರ ಐತೆ ಅಂದರೆ. ಹಾಗಾದರೆ ದೇವೇಗೌಡರು ಬಂದ್ಬಿಟ್ಟು ನಮ್ಮ ಇದ್ರದ್ದು ಎಲ್ಲಿ ನೈಸ್ ರೋಡ್ ಒಂದು ಗಲಾಟೆಯಲ್ಲಿ ಯಡಿಯೂರಪ್ಪರಿಗೆ ಒಂದು ಬಳಸಬಾರ್ದು ಅಂತ ಕೆಟ್ಟ ಪದನ ಬಳಸ್ತಾರೆ, ಅರ್ಥ ಆಯ್ತಾ? ಇಡೀ ಸ್ಟೇಟ್ ಅವತ್ತು ಅದನ್ನು ಆಪೋಸ್ ಮಾಡ್ತೈತೆ, ಆ ಪದ ಬಳಸಬಾರ್ದಾಯ್ತು ಯಡಿಯೂರಪ್ಪರಿಗೆ ಅಂತ ಅಂದ್ಬಿಟ್ಟು. ಹಂಗನ್ಬಿಟ್ಟು ನೀವು ಅದೇ ಸಾಧಿಸ್ಕೊಂಡಿದ್ದೀರಾ, ಜೊತೆಲಿಲ್ವಾ ನೀವಾಗ BJP JDS ಇಬ್ರು? ಹಾಗೆ ನಾವು ಮರ್ತ್ಬಿಟ್ಟಿದ್ದೀವ್ರಿ ಹಳೇದನ್ನ, ಸಾಧಿಸ್ಕೊಂಡಾಗೇನು ಕಿತ್ತಾಕದೈತೆ ನಾವು ಮುಂದೆಗಡೆ. ಹಾಗೆ ನೀನು ಇನ್ನೂ ಪಾಪ, ನೀನು ಇನ್ನೂ ಇವಾಗ ಆಡ್ತಿರೋ ಹುಡುಗ, ನಾನು ಸಸಿ ಅಲ್ಲಮ್ಮ, ಅರ್ಥ ಆಯ್ತಾ? ಒಳ್ಳೆಯದೊಂದು ವ್ಯಕ್ತಿತ್ವ ಬೆಳೆಸ್ಕೋ, ಅರ್ಥ ಆಯ್ತಾ? ಮಾತಿನ ಮೇಲೆ ಸ್ಟಿಕ್ಕನ್ನಾಗಿರೋ, ಅರ್ಥ ಆಯ್ತಾ? ಸುಮ್ಮನೆ ಏನೋ ಹೇಳ್ಬೇಕು ಅಂದ್ಬಿಟ್ಟು ಮೀಡಿಯಾದವ್ರ ಮುಂದೆಗಡೆ ಇಲ್ಲ ಸ್ಥಳದಲ್ಲಿ ಹೇಳಕ್ ಹೋಗ್ಬೇಡ. ಹಾಂ, ಇದೇ ಕೊನೆ ಚಾನ್ಸ್ ಹೇಳ್ತಾ ಇದ್ದೀನಿ ಕೇಳ್ರಿ. ಮತ್ತೇನಾದರೂ ನೀವು ಇಲ್ಲ ಸ್ಥಳದ್ದೇನಾದರೂ ನೀವು ಅಕಸ್ಮಾತ್ ಇನ್ನೊಂದು ವಿಚಾರ, ನೀವೇನಾದರೂ ನಾನು ಹೇಳ್ತಾ ಇರೋದು ಸತ್ಯ ಅಲ್ಲ ಅನ್ನಂಗಿದ್ರೆ ನೀವು ಬಾ, ನೀನು ನಿಮ್ಮ ದೇವ್ರ ಮೇಲೆ ಪ್ರಮಾಣ ಮಾಡ್ಬಿಟ್ಟು ನಾನು ಹೇಳ್ತಾ ಸುಳ್ಳು ಅಂತ ಅಂದ್ಬಿಟ್ಟು, ಅರ್ಥ ಆಯ್ತಾ? ನಾನು ಪ್ರಮಾಣ ಮಾಡ್ತೀನಿ, ಅರ್ಥ ಆಯ್ತಾ? 100ಕ್ಕೆ 100 ಭಾಗ ಇದು ಸತ್ಯ ನಡೆದಿರೋದು. ನಿನಗೆ ಕಾಂಗ್ರೆಸ್ಸಲ್ಲಿ ಅಧ್ಯಕ್ಷ ಮಾಡಿದ್ರೆ ಒಳ್ಳೆಯವರು, ಇಲ್ಲಾಂದ್ರೆ ಕೆಟ್ಟೋರ ನಿನಗೆ? ಹಾಂ, ಇದೆಲ್ಲ ಬೇಡಮ್ಮ, ತುಂಬ ಹೆಚ್ಚಿಗೆ ಆಯಿತು. ಇನ್ನೂ ಹೇಳ್ತೀನಿ ಕೇಳ್ರಿ, ಏನು ಕೊನೆಗೆ ಹೇಳಿದ್ಯಾ? ನಮ್ಮ JDS ಯುವ ಘಟಕ ಬಂದ ಏನೋ ಶಕ್ತಿಶಾಲಿಯಾಗೈತೆ, ಆಮೇಲೆ ನಮ್ಮದು JDS ಇಲ್ಲಿ ಒಳ್ಳೆ ಸಂಘಟನೆ ಇದೆ, ನೆಕ್ಸ್ಟ್ ನಾವು JDS ಅಲ್ಲಿ ಗೆಲ್ಲೋದು ಅಂತ ಹೇಳ್ತೀಯ. ಅದು ಕನ್ಸಲ್ಲೂ ಮಾಡಿಕೊಂಬೇಡ, ಅರ್ಥ? ನೀನು ಕನ್ಸ್ ಕಾಣ್ಬೇಕಷ್ಟೇ, ರಿಯಲ್ ಆಗಂತ ಯಾವುದೇ ಕಾರಣಕ್ಕೂ ಆಗಲ್ಲ, ಯಾವುದೇ ಕಾರಣಕ್ಕೂ ಡಬ್ಬ ಬರ್ಸ್ಬೇಕು ಅಷ್ಟೇ ನೀನು. ನಾವು ತುಂಬಿದ ಕೂಡ ಕಾಂಗ್ರೆಸ್ ಯಾವುದೇ ಇಟ್ಟು ತುಳ್ಕಲ್ಲ ನಾವು, ಅರ್ಥ ಮಾಡ್ಕೊಂಡ?
ನಾವು ತುಳ್ಕಲ್ಲ ರೀ. ಸುಮ್ಮನೆ ಕುತ್ಕೊಂಡು ಕೆಲ್ಸಕ್ಕೆ ಬಾರದೆಲ್ಲ ಮಾತಾಡ್ಕೊಂಡು ಇದೆಲ್ಲ ನಂಬಿಕೆ ದ್ರೋಹ ಕಣ್ರಿ. ಫಸ್ಟು ನೀನು ಯೋಚನೆ ಮಾಡು. ಫಸ್ಟು ಮಾತಾಡಿರೋ ಬೆಲೆಗಳಿಗೆ ನೀನು ನಡ್ಕೊಂಡು ರೀತಿ ನೀತಿಗಳು ಫಸ್ಟ್ ಮನುಷ್ಯನಾಗಿ ಫಸ್ಟ್ ಹೇಳ್ತೀನಿ ನೀನು, ಅರ್ಥ ಆಯ್ತಾ? ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ನೆಕ್ಸ್ಟ್ ಏನೋ ಇದೇ ಥರ ಮುಂದುವರೆದ್ರೆ ನೀವೇನು ರೆಡಿ ಇದ್ದು ಅದು ನಾನು ರೆಡಿ ಇದ್ದೀನಿ.